ಪ್ರಾಚೀನ ಹಿಂದೂ ದಂತಕಥೆಗಳ ಪ್ರಕಾರ ಮಹಿಷಾಸುರನೆಂಬ ರಾಕ್ಷಸನು ಸಾಮಾನ್ಯ ಜನರನ್ನು ಸೇರಿದಂತೆ ದೇವತೆಗಳಿಗೆ ಹಿಂಸೆಯನ್ನು ನೀಡುತ್ತಿದ್ದನು. ಈತನ ದುಷ್ಕೃತ್ಯಗಳನ್ನು ಹಾಗೂ ಈತನನ್ನು ಸಂಹಾರ ಮಾಡುವುದಕ್ಕಾಗಿಯೇ ಪಾರ್ವತಿ ದೇವಿಯು ಚಾಮುಂಡೇಶ್ವರಿಯಾಗಿ ಅವತಾರ ತಾಳುತ್ತಾಳೆ. ಎಮ್ಮೆ ತಲೆಯನ್ನು ಹೊಂದಿದ mahishasura ರಾಕ್ಷಸನನ್ನು ದುರ್ಗಾದೇವಿಯು ಅಂದರೆ ಚಾಮುಂಡೇಶ್ವರಿಯು ವಿವಿಧ ಅವತಾರಗಳ ಮೂಲಕ 9 ದಿನಗಳ ಕಾಲ ಅವನೊಂದಿಗೆ ಹೋರಾಡಿ ವಿಜಯದಶಮಿಯ ದಿನದಂದು ಸಂಹಾರವನ್ನು ಮಾಡುತ್ತಾಳೆ. ಈ ದಿನದ ಪ್ರತೀಕವಾಗಿಯೇ dasara ಹಬ್ಬವನ್ನು ಪ್ರತಿ ವರ್ಷವೂ ಆಚರಿಸಲಾಗುತ್ತದೆ. dasara ಆಚರಣೆಯು ದೇಶದ ವಿವಿಧ ಭಾಗಗಳಿಗೆ ಹೋದಂತೆ ಭಿನ್ನ ಕಥೆಗಳನ್ನು ಹೊಂದಿದೆ. ದಕ್ಷಿಣ ಭಾಗದಲ್ಲಿ ಹೇಗೆ ಚಾಮುಂಡೇಶ್ವರಿಯ ಗೌರವಾರ್ಥವಾಗಿ dasara ಹಬ್ಬವನ್ನು ಆಚರಿಸಲಾಗುತ್ತದೆಯೋ, ಅದೇ ರೀತಿ ಉತ್ತರ ಭಾರತದ ಕಡೆ ನೀವು ಈ ದಿನ ರಾಮನ ಪೂಜೆ ಮಾಡುವುದನ್ನು ನೋಡಬಹುದು.